Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾಕೋ ಈ ವಾರಾನ್ ವಾರ ಭಾಳ ಖುಷಿ ಅನ್ನಿಸ್ತೈತೆ. ನಮ್ಮ ಜಿಲ್ಲೆಯ ರೈತರಾಗಲಿ, ರೈತ ನಾಯಕರಾಗಲಿ, ಒಂದು ಸಾಮಾಜಿಕ ಕಳಕಳಿ ಇದ್ದಂಥ ಜನ ನನಗೆ ಭಾಳ ಪ್ರಶಂಸೆ ಮಾಡಿ ಶಬ್ಬಾಷ್ಗಿರಿ ಕೊಡತ್ತಾರೆ. ಆದರೆ ಆ ಶಬ್ಬಾಷ್ಗಿರಿ ನಾನು ನೆತ್ತಿಗೇರಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಒಂದು ರೈತ ಕುಟುಂಬದಿಂದ ಬಂದವ, ಒಂದು ರೈತ ಹೋರಾಟದ ಕುಟುಂಬದಿಂದ ಬಂದವ, ಒಂದು ಅಧಿಕಾರಿಗಳು ಅಥವಾ ಒಂದು ಈ ಒಂದು ರೈತರನ್ನ ತುಳಿಬೇಕನ್ನುವಂಥ ಒಂದು ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡ್ಕೊತ ಬಂದಂಥ ಒಂದು ಕುಟುಂಬ, ಒಬ್ಬ ಮನುಷ್ಯ ನಾನು. ಆದ್ರೆ ಈ ಒಂದು ರೈತ ಹೋರಾಟಗಾರರು ಇವತ್ತು ಹರಿದು ಹಂಚು ಹೋದಾಗ ಬರಬೇಕಾದಂಥ ಬಾಕಿ ಬಿಲ್ ಸಲುವಾಗಿ ಒಂದು Garddi Gammath ಒಂದು ನಿರ್ಣಯ ತಗೊಂಡಾಗ ಬೆಳಗಾವಿ ಜಿಲ್ಲೆ ಬಂತು, ಇಡೀ ರಾಜ್ಯದ ಒಂದು ರೈತಾಪಿ ವರ್ಗ Garddi Gammath ಭಾಳ ಪ್ರಶಂಸೆ ಮಾಡ್ತ. ಅದ್ರಾಗೂ ನಾವಂತೂ ಹಲಿಗೆ ಹಚ್ಕೊಂಡ ಬಾರಿಸ್ಕೊಂಡು ಹೋಗ್ತೇವಂತ ಅವ್ರನ್ನ ಇವತ್ತಿನ ಮಟ್ಟ ಯಾರ ಅವ್ರನ್ನ ಕೇಳಾಕಿಲ್ಲ ಮುಂದೆ ಹೋಗಿ. ಅಂಥ ಒಂದು ಸಕ್ರೆ ಫ್ಯಾಕ್ಟ್ರಿ ವಿರುದ್ಧನ Garddi Gammath ಒಂದು ಸ್ಟ್ರೈಕ್ ಮಾಡ್ತೇವೆ ಒಂದು ನಿರ್ಧಾರ ತೊಗೊಂಡಾಗ ರೈತ ನಾಯಕರು ಹೋಗಿ ಅಲ್ಲಿ ಸ್ಟ್ರೈಕ್ ಮಾಡಿದಾಗ ಒಂದು 120-30 ಕೋಟಿ ರೂಪಾಯಿ ನಮ್ಮ ಜಿಲ್ಲಾದ ಬಾಕಿ ನಮ್ಮ ವಾಹಿನಿಯಿಂದ ಬಂದು ಬಿಡ್ತದೆ. ಅದ್ರಾಗೂ ಬೆಳಗಾವಿ ಜಿಲ್ಲಾಧಿಕಾರಿ Nitesh Patilರಂತೂ ಭಾಳ ಸ್ಟ್ರಾಂಗಾಗಿ ಹೇಳಿಬಿಟ್ರು ಅವ್ರಿಗೆ. ಆದ್ರೆ ಇವತ್ತು ಆ ಬಿಲ್ ಇವತ್ತು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಂದೇನು 87-89 ಕೋಟಿ ಕೊಡಬೇಕಾಗಿತ್ತಲ್ಲ, ಪೂರ್ಣ ಅವರ ರೈತರಿಗೆ ಕೊಟ್ಬಿಟ್ರು. ಆಮೇಲೆ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಂದು 7-8 ಕೋಟಿ ರೂಪಾಯಿ ಏನು ಬಾಕಿ ಇತ್ತಲ್ಲ ಅವರು ಕೊಟ್ರು. ಆದ್ರೆ ಅಲ್ಲಿ ರೈತರು ನನಗೆ ಫೋನ್ ಮಾಡಿ ಹೇಳಿದ್ ನೋಡ್ರೆ ಕಣ್ಣ ಕಣ್ಣೀರು ಬರ್ತಾವೆ. ಗೌಡ್ರ, ನಿಮ್ಮ ವಾಹಿನಿಯಿಂದ ನಮ್ಮ ಮಕ್ಕಳನ್ನ ಕಾಲೇಜ್ಗೆ ಅಡ್ಮಿಷನ್ ಮಾಡಿದ್ವು, ಹೈಸ್ಕೂಲ್ಗೆ ಅಡ್ಮಿಷನ್ ಮಾಡಿದ್ವು, ಕಿರಾಣಿ ಅಂಗಡಿ ರೇಷನ್ ಬಾಕಿ ತೀರಿಸಿದ್ವು. ನಮ್ದು ಅದ್ರ ಮ್ಯಾಗ ಹೊಟ್ಟಿ ಜೀವನ 12-14 ತಿಂಗಳ ಬೆವರು ಸುರಿಸ ಇದು ಮಾಡಿದ್ದು. ಅದ್ರಾಗ ಈ ವರ್ಷದ ಹಂಗಾಮಿಗೆ ನಮಗೆ ಗೊಬ್ಬರ ಬೀಜಕ್ಕೂ ಫ್ಯಾಕ್ಟ್ರಿ ರೊಕ್ಕ ಕೊಡೋದ್ರಿಂದ ನಾವು ಬೀಜ ಗೊಬ್ಬರನೂ ತೊಗೊಂಡು ಅವ್ರ ಬಾಕಿ ತೀರಿಸಿ ನಾವು ಬಿತ್ತಿಗೆ ಮಾಡಿದೆವ್ರಿ. ಇನ್ನು ಮಳೆರಾಯ ಏನು ಮಾಡ್ತಾನೆ ಗೊತ್ತಾಗೋದಿಲ್ಲ. ಆದ್ರೆ ನಿಮ್ಮ ಋಣ ನಾವು ಯಾವತ್ತೂ ಈ ಜನ್ಮದಾಗ ಮರೆಯುವುದಿಲ್ಲ ಅನ್ನುವಂಥ ಆ ಒಂದು ರೈತರು ಹೇಳಿದ್ದು ಕೇಳಿದ್ರೆ ಕಣ್ಣ ಕಣ್ಣೀರು ಹೋಗ್ತಾವೆ ನಂಗೆ. ಯಾಕಂದ್ರೆ ಒಂದು ವಾಹಿನಿ ಯಾವ ರೀತಿ ಏನು ಮಾಡೈತೆ ಅನ್ನೋದು ಎಲ್ಲ ಜಿಲ್ಲಾದಾಗ ಜನ ಎಲ್ಲ ಮಾತಾಡ್ತಾರೆ. ಆದ್ರೆ ಆ ಒಂದು ಪ್ರಭಾವಿಗಳ ವಿರುದ್ಧ ಬಿಲ್ ಕೊಡಿಸಿದ್ದ ಒಂದು ಗರ್ದಿ ಗಮ್ಮತ್ತನ್ನ ಭಾಳಷ್ಟು ಜನ ಹೆಣ್ಮಕ್ಳಾತು, ಗಂಡ್ಮಕ್ಳಾತು, ಮಕ್ಕಳಾತು ಇವತ್ತು ಆ ಫೋನ್ ಮಾಡೋದು ಕೇಳಿದ್ರೆ ನನಗೆ ಭಾಳ ಖುಷಿ ಅನಿಸ್ತೈತೆ. ಆದ್ರೆ ಒಟ್ಟಾರೆ ಈ ಒಂದು ಸಂಘಟನೆ ಒಳಗೆ, ಆ ಬಿಲ್ ಕೊಡಿಸೋದ್ರೊಳಗೆ, ಇವತ್ತು ಅದನ್ನು ಮುಟ್ಸೋದ್ರೊಳಗೆ ಪಾತ್ರ ವಹಿಸಿದವ್ರಿಗೆಲ್ಲ Garddi Gammath ಅಭಿನಂದನೆ ಸಲ್ಲಿಸ್ತೈತೆ. ಮುಂದಿನ ನಿರ್ಮಾಣದಾಗೂ Garddi Gammath ಯಾವಾಗೂ ನಿಮ್ಮ ಜೊತೆ ಇರ್ತೈತಿ. ಯಾವುದಕ್ಕೂ ಹೆದರಬೇಡ್ರಿ. ಅನ್ಯಾಯ ಎಲ್ಲಿದ್ದಲ್ಲಿ Garddi Gammath ಇರ್ತೈತೆ ಅಂತ ನಿಮಗೆ ಭರವಸೆ ಕೊಡ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.